ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Naturespirit 9@ Kannada Tarotcard ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದು ಅನ್ನೋದಾದರೆ, ನಿಮ್ಮ ಪ್ರೀತಿಯ ವ್ಯಕ್ತಿಯ ಬಗ್ಗೆ ನಿಮಗಿರುವಂತಹ ಅನುಮಾನಗಳು ಸರಿಯಾ ಅಥವಾ ತಪ್ಪಾ? ಯಾಕೆ ಈ ಒಂದು ರೀಡಿಂಗನ್ನು ನಾನು ಮಾಡ್ತಾ ಇದ್ದೀನಿ ಅಂದರೆ, ಹಲವಾರು ಕಾರಣಗಳಿಗೆ ನಾವೇ ಪ್ರೀತಿಸುವಂತಹ ವ್ಯಕ್ತಿಯ ಮೇಲೆ ನಮಗೆ ಡೌಟ್ ಬಂದ್ಬಿಡುತ್ತೆ ಅಲ್ವಾ? ನಿಷ್ಕಲ್ಮಶವಾದಂತಹ ಪ್ರೀತಿಯನ್ನ ಕೊಡ್ತಾ ಇರ್ತೀವಿ, ಆದರೂ ಕೂಡ ಆ ವ್ಯಕ್ತಿಯ ಮೇಲೆ ಡೌಟ್ ಅನ್ನೋದು ಬಂದಿರತ್ತೆ. ಯಾತಕ್ಕೆ ಅನ್ನೋದಾದ್ರೆ, ಆ ವ್ಯಕ್ತಿ ನಿಮ್ಮನ್ನ ನಿರ್ಲಕ್ಷ್ಯ ಮಾಡ್ತಾ ಇರುವಂತಹ ಕಾರಣಕ್ಕೋ, ಅಥವಾ ಆ ವ್ಯಕ್ತಿಯ ನಡವಳಿಕೆಗಳಲ್ಲಿ ಆಗಿರುವಂತಹ ವ್ಯತ್ಯಾಸಕ್ಕೋ, ಅಥವಾ ಆ ವ್ಯಕ್ತಿಯ ಕೆಲವೊಂದು ವಿಚಾರಗಳು ನಿಮಗೆ ತಿಳಿದಾಗ ಆಗುವಂತಹ ಕನ್ಫ್ಯೂಷನ್ಸಿಗೋ ಅನುಮಾನ ಅನ್ನೋದು ತನ್ನಿಂದ ತಾನೇ ಬಂದ್ಬಿಡತ್ತೆ. ಅಥವಾ ಕೆಲವೊಮ್ಮೆ ಏನಾಗುತ್ತೆ ಅಂದರೆ, ಪ್ರೀತಿಯ ವ್ಯಕ್ತಿಯ ಬಗ್ಗೆ ಮೇಲಿಂದ ಮೇಲೆ ಕನಸುಗಳು ಬೀಳುತ್ತೆ. ಆ ವ್ಯಕ್ತಿ ಸರಿ ಇಲ್ಲ ಅಂತನೋ, ಆ ವ್ಯಕ್ತಿಯನ್ನು ಬಿಟ್ಬಿಡು ಅಂತನೋ, ಆ ವ್ಯಕ್ತಿ ನಿಮಗೆ ಮೋಸ ಮಾಡ್ತಾ ಇದ್ದಾರೆ ಅಂತನೋ, ಏನೋ ಒಂದು ಮೇಲಿಂದ ಮೇಲೆ ಕನಸುಗಳ ರೂಪದಲ್ಲಿ ಬೀಳ್ತಾ ಇರುತ್ತೆ. ಅಥವಾ ವ್ಯಕ್ತಿಗಳ ಬಾಯಲ್ಲಿ ನೀವು ಕೇಳಿಸ್ಕೊತಾ ಇರ್ತೀರ, ಬೇರೆ ಬೇರೆ ವ್ಯಕ್ತಿಗಳ ಬಾಯಲ್ಲಿ ಅವ್ರು ಸರಿ ಇಲ್ಲ ಅನ್ನುವಂಥದ್ದನ್ನ ನೀವು ಕೇಳಿಸ್ಕೊತಾ ಇರ್ತೀರ. ಹೀಗೆ ಹಲವಾರು ವಿಚಾರಗಳಿಂದ ನೀವೇ ಪ್ರೀತಿಸುವಂತಹ ವ್ಯಕ್ತಿಯನ್ನ ನೀವು ಅನುಮಾನ ಪಡ್ತಾ ಇರುವಂತಹ ಸಾಧ್ಯತೆಗಳು ಇರುತ್ತೆ. ಓಕೆ, ಸೊ ಅನುಮಾನ ಬಂದಾಗ ಏನ್ ಮಾಡ್ಬೇಕು? ಒಬ್ಬರೇ ಕುತ್ಕೊಂಡು ಏನ್ ಮಾಡ್ತೀರಾ? ಯೋಚನೆ ಮಾಡ್ತಾ ಇರ್ತೀರ, ನನ್ಗೆ ಯಾಕೋ ಡೌಟ್ ಇದೆಯಲ್ಲ, ಇದು ಹೇಗೆ ಕ್ಲಾರಿಫಿಕೇಶನ್ ಅನ್ನ ಮಾಡ್ಕೊಳ್ಳೋದು ಅನ್ನುವಂತಹ ಆಲೋಚನೆಗಳಲ್ಲಿ ಇರ್ತೀರ. ಸೊ ಆ ತರಹದ ಸಿಚುಯೇಷನ್ಸ್ಗಳಲ್ಲಿ ನೀವು ಯಾರೆಲ್ಲ ಇದ್ದೀರೋ ಅವರಿಗೆ ಈ ರೀಡಿಂಗ್ ಅನ್ವಯ ಆಗತ್ತೆ. ಅಂದ್ರೆ ನೀವು ಪ್ರೀತಿಸುವಂತಹ ವ್ಯಕ್ತಿಯ ಬಗ್ಗೆ ನಿಮಗೆ ಅನುಮಾನಗಳಿದ್ರೆ ಅದು ಸರಿಯಾ ಅದು ತಪ್ಪಾ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ್ಪಿರಿಟ್ಸ್ಗಳು ನಿಮಗೆ ಉತ್ತರವನ್ನ ಕೊಡ್ತಾ ಇದ್ದಾರೆ. ಓಕೆ, ಸೊ ಯೂನಿವರ್ಸಿನಲ್ಲಿ ಹಲವಾರು ಜನರಿಗೆ ಒಂದು ಬಿಗ್ ಕ್ವಶನ್ ಮಾರ್ಕ್ ಆಗಿ ಇರುವಂತಹದ್ದು ಅನುಮಾನ. ಯಾಕೆ ಗೊತ್ತಾ? ಅವರು ನಿಷ್ಕಲ್ಮಶವಾಗಿ ನನ್ನನ್ನು ಪ್ರೀತಿಸ್ತಾ ಇದ್ದಾರಾ ಅಥವಾ ಅರ್ಧದಲ್ಲೇ ಕೈ ಕೊಡ್ತಾರಾ, ಟೈಮ್ ಪಾಸ್ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವ್ರ ಮನಸ್ಸಿನಲ್ಲಿ ಇಟ್ಕೊಂಡು ನನ್ನನ್ನು ಪ್ರೀತಿಸ್ತಾ ಇದ್ದಾರಾ, ಅಥವಾ ನನ್ನಿಂದ ಏನಾದರೂ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರಾ, ಅಥವಾ ಸ್ವಲ್ಪ ದಿನ ಮಾತ್ರ ನನ್ನ ಜೊತೆಗಿದ್ದು ಆಮೇಲೆ ನನ್ನನ್ನು ಬಿಟ್ಟು ಹೊಟ್ಟೋಗ್ಬಿಡ್ತಾರಾ, ಅಥವಾ ನನ್ನನ್ನು ಪ್ರೀತಿಸ್ತೀನಿ ಅಂತ ಹೇಳಿ ಅವರ ಜೀವನದಲ್ಲಿ ಮತ್ತಿನ್ಯಾರಾದ್ರೂ ಇದ್ದಾರಾ, ಈ ತರಹದ ಹಲವಾರು ವಿಚಾರಗಳಿಗೆ ಸಂಬಂಧಪಟ್ಟಂತಹ ಅನುಮಾನಗಳು ಯೂನಿವರ್ಸ್ನಲ್ಲಿ ಬೇರೆ ಬೇರೆ ಜನರಿಗೆ ಬೇರೆ ಬೇರೆ ರೀತಿಯಲ್ಲಿ ಇರುತ್ತೆ. ಇಂತಹ ಅನುಮಾನಕ್ಕೆ ಸಂಬಂಧಪಟ್ಟಂತೆ ಅದು ಸರಿಯಾ ಅಥವಾ ತಪ್ಪಾ ಅನ್ನುವಂತಹ ರೀತಿಗೆ, ಅಥವಾ ಸರಿಯಾ ಅಥವಾ ತಪ್ಪಾ ಅನ್ನುವಂತಹ ವಿಚಾರಗಳಿಗೆ ಸಂಬಂಧಪಟ್ಟಂತಹ ರೀಡಿಂಗ್ ಅನ್ನ ಮಾಡ್ತಾ ಇದ್ದೀನಿ. ಸ್ಪಿರಿಟ್ಸ್ಗಳ ಸಹಾಯದಿಂದ ಉತ್ತರವನ್ನ ಪಡ್ಕೋತಾ ಇದ್ದೀನಿ.
ಇದೆಲ್ಲವೂ ಕೂಡ ಈ ರೀತಿಯ ಒಂದು ಕಾನ್ಸೆಪ್ಟಿನ ರೀಡಿಂಗ್ ಮಾಡ್ತಾ ಇರುವಂತಹದ್ದು. ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರುವಂತಹ ರೀಡಿಂಗ್ ನಾನು ಮಾಡ್ತಾ ಇರ್ತೀನಿ. ಓಕೆ, ಸೊ ಇನ್ ಜನರಲ್ ಆಗಿರುವಂತಹ ರೀಡಿಂಗ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್ ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜ್ ಅನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರುತ್ತೆ. ಸೊ ರೀಡಿಂಗ್ ಗಳನ್ನ ನೋಡೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option. ನಿಮ್ಮ ಮುಂದೆ ಎರಡು ಆಪ್ಷನ್ ಗಳನ್ನ ಕೊಟ್ಟಿದ್ದೇನೆ. ಒಂದು ಕ್ಲಿಪ್ ಅನ್ನ ಆಯ್ಕೆಯಾಗಿ ಕೊಟ್ಟಿದ್ದೇನೆ, ಒಂದು ದೊಡ್ಡದಾದಂತಹ ಕ್ಲಿಪ್ ಅನ್ನ ಆಯ್ಕೆಯಾಗಿ ಕೊಟ್ಟಿದ್ದೇನೆ, ಒಂದು ಚಿಕ್ಕದಾದಂತಹ ಕ್ಲಿಪ್ ಅನ್ನ ಆಯ್ಕೆಯಾಗಿ ಕೊಟ್ಟಿದ್ದೇನೆ. ನೀವು ಕಲರ್ಸ್ ಗಳನ್ನ ನೋಡಿ ಆದ್ರೂ ಆಯ್ಕೆ ಮಾಡ್ಕೋಬಹುದು, ಅಥವಾ ಇದರ ಸೈಜ್ ಅನ್ನಾದ್ರೂ ನೋಡಿ ನೀವು ಆಯ್ಕೆ ಮಾಡ್ಕೋಬಹುದು. ಸೊ ಈ ಎರಡು ಕ್ಲಿಪ್ಗಳಲ್ಲಿ ನಿಮ್ಗೆ ಯಾವುದು ತುಂಬಾ ಅಟ್ರಾಕ್ಟ್ ಆಗುತ್ತೋ ಅದನ್ನ ಆಯ್ಕೆ ಮಾಡ್ಕೊಳ್ಳೋದ್ರ ಮೂಲಕ ನಿಮ್ಮ ಪ್ರೀತಿಯ ವ್ಯಕ್ತಿಯ ಬಗ್ಗೆ ನೀವು ಅನುಮಾನ ಪಡ್ತಾ ಇರುವಂತಹದ್ದು ಸರಿಯಾ ಅಥವಾ ಸುಳ್ಳ ಅನ್ನೋದ್ರ ಬಗ್ಗೆ ನೀವು ಖಂಡಿತವಾಗಿಯೂ ತಿಳ್ಕೊಬೋದಾಗಿರುತ್ತೆ. ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸ್ ಅನ್ನ ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸ್ ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರುತ್ತೆ. ಓಕೆ, ರೀಡಿಂಗ್ ಅನ್ನು ಶುರು ಮಾಡೋಣ. Okay, let start. So spirits, pile number 1, ಯಾರೆಲ್ಲ ಈ ದೊಡ್ಡದಾದಂತಹ ಕ್ಲಿಪ್ ಅನ್ನ ಆಯ್ಕೆ ಮಾಡ್ಕೊಂಡಿದ್ದೀರೋ ಸೊ ಅವರಿಗೆ ನಿಮ್ಮ ಪ್ರೀತಿಯ ವ್ಯಕ್ತಿಯ ಬಗ್ಗೆ ನಿಮಗೇನ್ ಅನುಮಾನ ಇದೆಯೋ ಅದನ್ನ ಮನಸ್ಸಿನಲ್ಲಿ ಇಟ್ಕೊಳ್ಳಿ. ಯಾವ ವಿಚಾರದ ಬಗ್ಗೆ ನೀವು ಅನುಮಾನವನ್ನ ಪಡ್ತಾ ಇದ್ದೀರೋ ಅದನ್ನ ನೀವು ಮನಸ್ಸಿನಲ್ಲಿ ಇಟ್ಕೊಳ್ಳಿ. ಅದು ಸರಿಯಾ ಅಥವಾ ತಪ್ಪಾ ಅನ್ನೋದನ್ನ ಸ್ಪಿರಿಟ್ಸ್ಗಳು ಹೇಳ್ತಾರೆ. ಓಕೆ, ಸೊ ಪೈಲ್ ನಂಬರ್ 1 ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ ನಿಮ್ಮ ಮನಸ್ಸಿನಲ್ಲಿ ನಿಮ್ಮ ಪ್ರೀತಿಯ ವ್ಯಕ್ತಿಯ ಬಗ್ಗೆ ಯಾವುದೇ ಅನುಮಾನವಿದ್ರೂ ಅದು ಸರಿಯಾ ಅಥವಾ ತಪ್ಪಾ ಅನ್ನೋದನ್ನ ಸ್ಪಿರಿಟ್ಸ್ಗಳು ಏನ್ ಹೇಳ್ತಾರೆ ಅನ್ನೋದನ್ನ ನೋಡೋಣ. ಸೊ ಸ್ಪಿರಿಟ್ಸ್, ಪೈಲ್ ನಂಬರ್ 1 ಅವರ ಮನಸ್ಸಿನಲ್ಲಿರುವಂತಹ ವ್ಯಕ್ತಿಯ ಬಗ್ಗೆ ಅನುಮಾನವನ್ನ ಪಡ್ತಾ ಇದ್ದಾರೆ ಯಾವುದೋ ವಿಚಾರಕ್ಕೆ, ಅದು ಸರಿಯಾ ಅಥವಾ ತಪ್ಪಾ ಸ್ಪಿರಿಟ್ಸ್? ಇದರ ಕ್ಲಾರಿಫಿಕೇಶನ್ ಅನ್ನ ಕೊಡಿ ಸ್ಪಿರಿಟ್ಸ್. ಸಿಚುಯೇಷನ್ ಹೇಗಿದೆ ಅನ್ನೋದ್ರ ಬಗ್ಗೆ ಕೊಡಿ ಸ್ಪಿರಿಟ್ಸ್. ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೀವೇನ್ ಅನುಮಾನವನ್ನ ಪಡ್ತಾ ಇದ್ದೀರೋ ಸೊ ಅದು ಸರಿಯಾಗೇ ಇರತ್ತೆ. ಓಕೆ, ಸೊ ರಿಲೇಶನ್ಶಿಪ್ಪಿನ ವಿಚಾರದಲ್ಲಿ ಎಂಡಿಂಗ್ ಆಗ್ತಾ ಇದೆಯಾ, ಅಥವಾ ಈ ರಿಲೇಶನ್ಶಿಪ್ ಹೀಗೆ ನಿಂತೋಗುತ್ತಾ, ಅಥವಾ ಈ ರಿಲೇಶನ್ಶಿಪ್ನಲ್ಲಿ ಫುಲ್ಫಿಲ್ಮೆಂಟ್ಗಳು ಇರೋದೇ ಇಲ್ವಾ ಅನ್ನುವಂತಹ ಏನ್ ವಿಚಾರಗಳಿಗೆ ಸಂಬಂಧಪಟ್ಟಂತೆ ನೀವು ಆಲೋಚನೆಯನ್ನ ಮಾಡ್ತಾ ಇದ್ದೀರೋ ಅದು ಕರೆಕ್ಟ್ ಆಗಿ ಇದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. Because ಸ್ಟಾಗ್ನೇಷನ್ಸ್ ಇರುತ್ತೆ ಪ್ರೀತಿಯ ವಿಚಾರದಲ್ಲಿ, ಆಗಿಂದಾಗೆ ಆಗಿಂದಾಗೆ ಪಾಸ್ಗಳನ್ನೋದು ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಈ ಪಾಸ್ಗಳು ಬಂದಾಗ್ಲೇ ನಿಮ್ಗೆ ಅನುಮಾನಗಳು ಜಾಸ್ತಿ ಆಗುವಂತಹದ್ದು. ಯಾತಕ್ಕೆ ಅನ್ನೋದಾದ್ರೆ ನೀವು ಆಲೋಚನೆಯನ್ನ ಮಾಡುವಂತಹ ರೀತಿಗೂ ಆ ವ್ಯಕ್ತಿ ನಡ್ಕೊಳ್ಳುವಂತಹ ರೀತಿಗೂ ಬೇರೆ ಆದಂತಹ ವ್ಯತ್ಯಾಸಗಳು ಇರತ್ತೆ. ಸೊ ಆ ಕಾರಣಗಳಿಗೋಸ್ಕರವಾಗಿ ಪ್ರೀತಿಯಲ್ಲಿ ಸ್ಟಾಗ್ನೇಷನ್ಸ್ ಅನ್ನೋದು ಬರುತ್ತೆ. ಯಾವಾಗ ಪ್ರೀತಿಯಲ್ಲಿ ಸ್ಟಾಗ್ನೇಷನ್ ಅಂದ್ರೆ ನಿಲ್ಲುವಂತಹದ್ದು, ಅಂದ್ರೆ ಯಾವುದೇ ಮುಂದುವರಿಕೆಗಳಾಗದೆ ಪಾಸ್ ಆಗುವಂಥದ್ದು. ಪಾಸ್ ಮೀನ್ಸ್ ಯಾವುದೇ ಮಾತುಕತೆಗಳು ಸರಿಯಾಗಿ ಆಗ್ತಾ ಇರಲ್ಲ, ಬ್ರೇಕಪ್ನಲ್ಲಿ ಕೆಲವೊಬ್ಬರು ಇರ್ತೀರಾ, ಲಾಂಗ್ ಡಿಸ್ಟೆನ್ಸ್ ರಿಲೇಶನ್ಶಿಪ್ನಲ್ಲಿ ಇರ್ತೀರಾ, ಅಥವಾ ಎದುರಿಗೆ ಸಿಕ್ಕಿದ್ರು ಕರೆಕ್ಟ್ ಆಗಿ ಮಾತಾಡಲ್ಲ, ಒಂದು ರೀತಿಯ ಪಾಸ್ ಅನ್ನೋದು ಇರುತ್ತೆ. ಸೊ ಪ್ರೀತಿಯ ವಿಚಾರದಲ್ಲಿ ಈಕ್ವಲ್ ಗಿವ್ ಅಂಡ್ ಟೇಕ್ ಅನ್ನುವಂತಹ ಪ್ರೀತಿಯ ಶೇರಿಂಗ್ಸ್ ಗಳಿಗೆ ಬದಲಾಗಿ ಒಂದು ರೀತಿಯ ಪಾಸ್ ಅನ್ನೋದು ಇರುತ್ತೆ. ಒಬ್ರಿಗೊಬ್ರಿಗೆ ಅರ್ಥ ಮಾಡ್ಕೊಳ್ಳೋದು ತೀರಾ ಕಡಿಮೆ ಇರುತ್ತೆ. ಸೊ ಅಂತಹ ಸಂದರ್ಭದಲ್ಲಿ ಪ್ರೀತಿಯಲ್ಲಿ ಫುಲ್ಫಿಲ್ಮೆಂಟ್ಗಳು ಇರುತ್ತಾ, ಇದೆಲ್ಲವೂ ಕೂಡ ಎಂಡಿಂಗ್ ಆಗತ್ತಾ ಅಂದ್ರೆ ಹೌದು, ರಿಲೇಶನ್ಶಿಪ್ನ ವಿಚಾರದಲ್ಲಿ ಕೆಲವೊಂದು ಎಂಡಿಂಗ್ ಆಗುವಂತಹ ಸಾಧ್ಯತೆಗಳು ಇರುತ್ತೆ. ಸೊ ಇದು ಎಲ್ಲರಿಗೂ ಅನ್ವಯ ಆಗುವಂತಹದ್ದಲ್ಲ. ನಿಮಗೆ ಇದರ ಕ್ಲಾರಿಫಿಕೇಶನ್ಸ್ಗಳು ಬೇಕಿದ್ರೆ ನೀವು ಪರ್ಸನಲ್ ರೀಡಿಂಗ್ ಗಳನ್ನ ತಗೊಳ್ಳೋದ್ರ ಮೂಲಕ ನೀವು ಕ್ಲಾರಿಫೈ ಮಾಡ್ಕೋಬಹುದು. ಈ ತರಹದ ಕಾನ್ಸೆಪ್ಟ್ಗಳ ವಿಚಾರಗಳಿಗೆ ನಾನು ರೀಡಿಂಗ್ ಅನ್ನ ಮಾಡಬಹುದು ಅನ್ನೋದ್ರ ಬಗ್ಗೆ ನಾನು ಒಂದು ಜನರಲ್ ರೀಡಿಂಗ್ ಅನ್ನ ಮಾಡ್ತಿರ್ತೇನೆ ಅಷ್ಟೇ. ರಿಲೇಶನ್ಶಿಪ್ಪಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋ ಸೆಕೆಂಡ್ ಚಾನ್ಸ್ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೆಕೆಂಡ್ ಚಾನ್ಸ್ ಅನ್ನೋದು ನಿಮ್ಗೆ ಇರೋದಿಲ್ಲ. ಮತ್ತೆ ರಿಲೇಶನ್ಶಿಪ್ಪಿನ ವಿಚಾರದಲ್ಲಿ ಎಲ್ಲವೂ ಕೂಡ ಮುಗ್ದೋಗಿರುವಂತಹದ್ದು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಟ್ರಾನ್ಸ್ಫಾರ್ಮೇಶನ್ಸ್ಗಳು ಆಗಿದೆ. ಪ್ರೀತಿಯ ವಿಚಾರದಲ್ಲಿ ಹಲವಾರು ಬದಲಾವಣೆಗಳು ಆಗಿರುವಂತಹದ್ದು. ಮತ್ತೆ ಪ್ರೀತಿಯ ವ್ಯಕ್ತಿಯ ಬಗ್ಗೆ ನೀವೇನ್ ಅನುಮಾನ ಪಡ್ತಾ ಇದ್ದೀರೋ ಅವರು ತುಂಬಾ ಬದಲಾವಣೆಗಳಾಗಿರ್ತಾರೆ. ಮತ್ತೆ ನಿಮ್ಮಿಂದ ದೂರ ಹೋಗಿದ್ರೆ ದೂರ ಹೋದಾಗೆ ಲೆಕ್ಕ, ಅವರು ಇನ್ನು ವಾಪಸ್ ಬರೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂತಹ ಉತ್ತರಗಳನ್ನ ಕೊಡ್ತಾ ಇದ್ದಾರೆ. ಸೊ ಫುಲ್ಫಿಲ್ಮೆಂಟ್ಗಳ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯ ಫುಲ್ಫಿಲ್ಮೆಂಟ್ಗಳು ಇಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಇನ್ನೊಂದು ಕಾರ್ಡ್ ಅನ್ನ ಕೊಡಿ ಸ್ಪಿರಿಟ್ಸ್, ಅವರ ಅನುಮಾನಕ್ಕೆ ಸಂಬಂಧಪಟ್ಟಂತೆ ಏನ್ ಹೇಳ್ತೀರಾ? ಪ್ರೀತಿಯ ವ್ಯಕ್ತಿಯ ಅನುಮಾನಕ್ಕೆ ಸಂಬಂಧಪಟ್ಟಂತೆ ಅದು ಸರಿಯಾ ಅಥವಾ ತಪ್ಪಾ ಅಂತ ಹೇಳ್ತೀರಾ, ಏನ್ ಹೇಳ್ತೀರಾ ಸ್ಪಿರಿಟ್ಸ್? ಸೊ ಸರಿಯಾಗೇ ಇರತ್ತೆ. ಯಾಕೆ ಅಂದ್ರೆ ನೀವೇನ್ ಅನುಮಾನವನ್ನ ನಿಮ್ಮ ಪ್ರೀತಿಯ ವ್ಯಕ್ತಿಯ ಬಗ್ಗೆ ಮಾಡ್ತಾ ಇದ್ದೀರೋ ಅದೆಲ್ಲವೂ ಕೂಡ ಕರೆಕ್ಟ್ ಆಗೇ ಇದೆ. ಸೊ ಪ್ರೀತಿಯ ವ್ಯಕ್ತಿಯಲ್ಲಿ ಒಂದು ಕಂಟ್ರೋಲಿಂಗ್ ಮಾಡುವಂತಹ ಗುಣ ಇದೆ. ಯಾವಾಗ್ಲೂ ಇದ್ದ ಹಾಗೆ ಅವರು ಇಲ್ಲ, ಹಲವಾರು ರೀತಿಯ ಬದಲಾವಣೆಗಳನ್ನ ಅವರು ಮಾಡ್ಕೊಂಡಿದ್ದಾರೆ. ಮತ್ತೆ ಪ್ರೀತಿಯಲ್ಲಿ ಸ್ಟಾಗ್ನೇಷನ್ಸ್ ಅಥವಾ ಪಾಸ್ ಅನ್ನೋದನ್ನ ಮಾಡ್ತಾ ಇರ್ತಾರೆ ಹೊರತು ಫುಲ್ಫಿಲ್ಮೆಂಟ್ಗಳು ಇಲ್ಲ. ಎಷ್ಟೇ ಕಾಯ್ತಾ ಇದ್ರು ಕೂಡ ಆ ವ್ಯಕ್ತಿ ಆ ಕಡೆಯಿಂದ ರೆಸ್ಪಾಂಡು ಇಲ್ಲ, ಆ ವ್ಯಕ್ತಿ ಬರೋದು ಇಲ್ಲ. ಈ ರೀತಿಯ ಸಿಚುಯೇಷನ್ಸ್ಗಳಲ್ಲಿ ನೀವಿರುವಂತಹ ಸಾಧ್ಯತೆಗಳಿದೆ. ನೀವೇನ್ ಅನುಮಾನ ಪಡ್ತಾ ಇದ್ದೀರೋ ಅದು ಸರಿಯಾಗೇ ಇದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 1 ಅವರ ರೀಡಿಂಗ್ ಆಗಿರತ್ತೆ. So go to the next pile number 2. Pile number 2, ಈ ಚಿಕ್ಕ ಕ್ಲಿಪ್ ಅನ್ನ ಯಾರೆಲ್ಲ ಆಯ್ಕೆ ಮಾಡ್ಕೊಂಡಿದ್ದೀರೋ, ನಿಮ್ಮ ಪ್ರೀತಿಯ ವ್ಯಕ್ತಿಯ ಬಗ್ಗೆ ನೀವ್ ಏನ್ ಅನುಮಾನವನ್ನ ಪಡ್ತಾ ಇದ್ದೀರೋ ಅದು ಸರಿಯಾ ಅಥವಾ ತಪ್ಪಾ ಅನ್ನೋದನ್ನ ನೋಡೋಣ. ಏನ್ ಅನುಮಾನ ನಿಮ್ಮ ಮನಸ್ಸಿನಲ್ಲಿದೆ ಅದನ್ನ ಹೇಳ್ಕೊಳ್ಳಿ. ಸೊ ಸ್ಪಿರಿಟ್ಸ್ಗಳು ಅದಕ್ಕೆ ಉತ್ತರ ಏನ್ ಕೊಡ್ತಾರೆ ಅನ್ನೋದನ್ನ ನೋಡೋಣ.
ಸಿಚುಯೇಷನ್ ಕಾರ್ಡಿನ ಮೂಲಕ ನಾವು ತಗೊಂಡ್ಬರೋಣ. ಪೈಲ್ ನಂಬರ್ 2 ಅವರ ಡೀಟೇಲ್ಸ್ ಅನ್ನ ಕೊಡಿ spirit. Yes, so pile number 2 ಅವರು ಬಂದಿರುವಂತಹದ್ದೇನು ಅಂದ್ರೆ ನಿಮಗೆ ಒಂದು ಪ್ಯಾಷನೇಟ್ ಆದಂತಹ ಪ್ರೀತಿ ಇದು. ನೀವೇನ್ ಅನುಮಾನ ಪಡ್ತಾ ಇದ್ದೀರಾ ನಿಮ್ಮ ಪ್ರೀತಿಯ ವ್ಯಕ್ತಿಯ ಬಗ್ಗೆ, ಅದು ಯಾವುದು ಕೂಡ ಬೇಕಾಗಿಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಒಂದು ಪ್ಯಾಷನೇಟ್ ಆಗಿರುವಂತಹ ಒಂದು ಪ್ರೀತಿ ಇದು, ಮತ್ತೆ ಕಂಫರ್ಟಬಲ್ ಆಗಿರುವಂತಹ ಒಂದು ಸೆನ್ಸೇಷನಲ್ ಆಗಿರುವಂತಹ ಇದು ಒಂದು ಪ್ರೀತಿ ಇದು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಮತ್ತೆ ಅನ್ಕಂಡೀಷನಲ್ ಲವ್, ಪ್ರೀತಿಯಲ್ಲಿ ಯಾವುದೇ ಅನುಮಾನ ಬೇಕಾಗಿಲ್ಲ, ಅನ್ಕಂಡೀಷನಲ್ ಲವ್ ಅನ್ನೋದನ್ನ ಹೇಳ್ತಾ ಇದ್ದಾರೆ. ನೋಡಿ ಕಾರ್ಡ್, ಅನ್ಕಂಡೀಷನಲ್ ಆದಂತಹ ಲವ್ ಇದೆ. ಮತ್ತೆ ಹೋಲ್ ಹಾರ್ಟೆಡ್ ಇಂದ ಇಬ್ಬರೂ ಕೂಡ ಒಬ್ರಿಗೊಬ್ರು ಪ್ರೀತಿಯನ್ನ ಮಾಡ್ತಾ ಇದ್ದಾರೆ. ಅದರಲ್ಲಿ ಅನುಮಾನದ ಛಾಯೆ ಅನ್ನೋದು ಮೂಡಿಸ್ಕೊಂಡು ಇಬ್ಬರೂ ಕೂಡ ಕಿತ್ತಾಡುವಂತಹದ್ದೇನು ಬೇಕಾಗಿಲ್ಲ, ಅನುಮಾನವನ್ನ ಪಡೋದೇನೋ ಅವಶ್ಯಕತೆ ಇಲ್ಲ. ಇಬ್ಬರಲ್ಲಿಯೂ ಅಟ್ರಾಕ್ಷನ್ ಇದೆ, ಇಬ್ಬರಲ್ಲಿಯೂ ನಿಷ್ಕಲ್ಮಶವಾದಂತಹ ಪ್ರೀತಿ ಇದೆ, ಮತ್ತೆ ಈಕ್ವಲ್ ಗಿವ್ ಅಂಡ್ ಟೇಕ್ ಅನ್ನುವಂತಹ ಶೇರಿಂಗ್ಗಳಿದೆ, ಮತ್ತೆ ಎಕ್ಸ್ಪ್ರೆಸ್ ಲವ್, ಲವ್ ಅನ್ನ ಎಕ್ಸ್ಪ್ರೆಸ್ ಮಾಡುವಂತಹ ರೀತಿ ಇರ್ಬೋದು, ಮೆಸೇಜಸ್ ಆಫ್ ಲವ್ ಇರಬಹುದು, ಅಥವಾ ಥಿಂಕಿಂಗ್ ಆಫ್ you ಇರಬಹುದು, ಇನ್ಫಾರ್ಮಿಂಗ್ you ಇರಬಹುದು. ಪ್ರತಿ ಒಂದು ವಿಚಾರವನ್ನ ಕೂಡ ಅವರು ನಿಮಗೆ ಹೇಳದೆ ಏನನ್ನೂ ಮಾಡುವುದಿಲ್ಲ. ಅಟ್ಲೀಸ್ಟ್ ಒಂದು ಮೆಸೇಜ್ ಮೂಲಕವಾದ್ರೂ ಅವರು ನಿಮ್ಗೆ ಹೇಳೇ ಹೇಳ್ತಾರೆ. ಯಾಕೆ ಅಂದ್ರೆ ಅವ್ರಿಗೆ ಅಷ್ಟೊಂದು ಪ್ರೀತಿ ಇದೆ. ಪ್ರೀತಿಯ ವ್ಯಕ್ತಿಯ ಬಗ್ಗೆ ಅನುಮಾನವನ್ನ ಪಡುವುದು ಬೇಡ. ಇದು ಒಂದು ಪ್ಯಾಷನೇಟ್ ಆದಂತಹ ಮತ್ತು ಒಂದು ಕಂಫರ್ಟಬಲ್ ಆಗಿರುವಂತಹ ಒಂದು ಸೆನ್ಸೇಷನಲ್ ಆಗಿರುವಂತಹ ಪ್ರೀತಿ ಇದು. ಇದರಲ್ಲಿ ಯಾವುದೇ ರೀತಿಯ ಹುಳುಕುಗಳನ್ನ ಹಿಡಿಯೋದಕ್ಕೆ ಹೋಗ್ಬೇಡಿ. ಯಾವುದೇ ಚಿಕ್ಕ ಪುಟ್ಟ ಮಿಸ್ಟೇಕ್ಗಳಿದ್ರು ಅದನ್ನ ಸರಿ ಮಾಡ್ಕೊಳ್ಬೇಕೇ ಹೊರತು ನಿಮ್ಮ ಅನುಮಾನಗಳಿಗೆ, ನೀವಾಗ ನೀವೇ ಮಾಡ್ತಾ ಇರುವಂತಹ ಅಥವಾ ಪಡ್ತಾ ಇರುವಂತಹ ಅನುಮಾನಗಳಿಗೆ ಯಾವುದೇ ರೀತಿಯ ಒಂದು ಅರ್ಥ ಇಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಬೇಕಾದ್ರೆ ಇನ್ನೊಂದು ಕಾರ್ಡನ್ನ ನಾನು ಇದರ ಬಗ್ಗೆ ತಗೊಂಡು ನೋಡ್ತೀನಿ. ಸೊ ಸ್ಪಿರಿಟ್ಸ್, ಪೈಲ್ ನಂಬರ್ 2 ಅವರ ಬಗ್ಗೆ ಒಂದು ಕಾರ್ಡನ್ನ ಕೊಡಿ. ಅವರು ಅನುಮಾನ ಪಡ್ತಾ ಇರೋದು ಸರಿನಾ ಸ್ಪಿರಿಟ್ಸ್? ನೋ. ನೋಡಿ, ಡೆವಿಲ್ ಕಾರ್ಡ್ ರಿವರ್ಸ್ ಆಗಿ ಬಂತು. ಸೊ ಬೇಡ, ಅನುಮಾನವನ್ನ ಪಡುವುದು ಬೇಡ. ಅದರಲ್ಲಿ ಸೆಲ್ಫಿಶ್ ಅನ್ನುವಂಥದ್ದು ಏನೂ ಇಲ್ಲ, ನೆಗೆಟಿವ್ ಪ್ಯಾಟರ್ನ್ ಅನ್ನೋದು ಏನೂ ಇಲ್ಲ. ಸೊ ನಿಷ್ಕಲ್ಮಶವಾದಂತಹ ರೀತಿಯಲ್ಲಿಯೇ ಪ್ರೀತಿಯ ಮುಂದುವರಿಕೆಗಳು ಹೋಗ್ತಾ ಇರೋದ್ರಿಂದ ಸೊ ನೀವು ಸಮಾಧಾನಕರವಾದಂತಹ ರೀತಿಯಲ್ಲಿ ಇರಬಹುದು. ಸೊ ಅತಿ ದೊಡ್ಡ ಪ್ರಮಾಣದಲ್ಲಿ ಏನು ನೀವು ಅನುಮಾನ ಪಟ್ಟು ಅದರ ಬಿರುಕುಗಳನ್ನ ಮೂಡಿಸ್ಕೋಬೇಡಿ. ಪ್ರೀತಿಯ ವಿಚಾರದಲ್ಲಿ ಸಮಾಧಾನವಾಗಿ ಇರಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಓಕೆ, ಇದಿಷ್ಟು ಪೈಲ್ ನಂಬರ್ 2 ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಚೆಕ್ಕಿ, ಬಾಯ್.